ಹಲೋ ಗೆಳೆಯರೇ, ಇವತ್ತು ನಾವು ಕರ್ನಾಟಕದ ಪ್ರಸಿದ್ಧ ಶೈಕ್ಷಣಿಕ ಸ್ಥಳವಾದ ತುಮಕೂರು siddaganga ಮಠಕ್ಕೆ ಹಾಗೂ ಮಠದ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿಯ ವಿದ್ಯಾರ್ಥಿಗಳು ತಮ್ಮ ಒಂದು ಶೈಕ್ಷಣಿಕ ತರಗತಿಗಳಿಗೆ ಚಲಿಸುವಾಗ ಸಾಲಿನಲ್ಲಿ ಹೋಗುತ್ತಿರುವ ದೃಶ್ಯ. ಅತ್ಯಂತ ಮುದ್ದವಾದ ಮಕ್ಕಳು ಶಾಲೆಗೆ ತಮ್ಮ ತರಗತಿಗೆ ಹೋಗುವಾಗ ಲೈನಿನಲ್ಲಿ ಹೋಗ್ತಾ ಇರುವ ದೃಶ್ಯ ಅತ್ಯಂತ ಕುತೂಹಲವನ್ನು ಮತ್ತು ಸಂತೋಷವನ್ನು ಉಂಟು ಮಾಡುತ್ತದೆ. ನಿತ್ಯ siddaganga ಶೈಕ್ಷಣಿಕ ದಾಸೋಹವನ್ನು ನೀಡುತ್ತಿರುವ ಒಂದು ಸ್ಥಳ siddaganga ಮಠದಲ್ಲಿ ತ್ರಿವಿಧ ದಾಸೋಹಿ shivakumar Swamiji ಯವರ ಒಂದು ಆಶೀರ್ವಾದದಿಂದ ಇಂದೂ ಕೂಡ ಇಲ್ಲಿ ನಿತ್ಯವೂ ತ್ರಿವಿಧ ದಾಸೋಹ ನಡೆಯುತ್ತಲೇ ಇರುತ್ತದೆ. ಮಠಕ್ಕೆ ಸಾವಿರಾರು ಭಕ್ತರ ಬರುತ್ತಲೇ ಇರುತ್ತಾರೆ. ಇದೇ ರೀತಿಯಾಗಿ ಮಕ್ಕಳನ್ನು ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಮಕ್ಕಳು ಇಲ್ಲಿ ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳು ತಮ್ಮ ಒಂದು ಶೈಕ್ಷಣಿಕ ತರಗತಿಗಳನ್ನು ಪ್ರವೇ ಪಡೆದುಕೊಳ್ಳಲು ಅತ್ಯಂತ ಉತ್ಸುಕರಿಂದ ಮಠಕ್ಕೆ ಹೋಗುತ್ತಾರೆ. ಮಠದ ಆವರಣ ಅತ್ಯಂತ ವಿಶಾಲವಾದ ಆವರಣವಿದೆ. ಈ ಮಠಕ್ಕೆ ಭೇಟಿ ನೀಡುವುದು, ಈ ಮಠದ ವೀಕ್ಷಣೆ ಒಂದು ರೋಮಾಂಚನವನ್ನು ಉಂಟು ಮಾಡುತ್ತದೆ. ಮಠದ ಮುಂದುಗಡೆ ಬರೆದ ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎನ್ನುವ ಸಾಲುಗಳು, ಬಸವಣ್ಣನ ಒಂದಿಷ್ಟು ಕಾಯಕವೇ ಕೈಲಾಸ ನುಡಿ, ಬಸವರೇಶ್ವರ ಪುತ್ಥಳಿ ಅತ್ಯಂತ ರೋಮಾಂಚನವನ್ನು ಉಂಟು ಮಾಡುತ್ತದೆ. ಸೊ ವಿಶಾಲವಾದ ಮೈದಾನ. ಇಲ್ಲಿ ಬರುವ ನಿತ್ಯ ಭಕ್ತರು ಪ್ರಸಾದ ಸೇವನೆಗೆ ಹೋಗುತ್ತಿರುವ ಒಂದು ದೃಶ್ಯ. ಇದು ಮಠದ ಆವರಣ. ಇಲ್ಲಿ ಮಠದ ಸ್ವಾಮೀಜಿಗಳು ಇಲ್ಲಿ ವಾಸವಾಗಿರುತ್ತಾರೆ. ಸೊ ವಿಶಾಲವಾದ ಒಂದು ಈ ತ್ರಿವಿಧ ದಾಸೋಹಿಯ ಮಠ siddaganga math. ಇಲ್ಲಿಯ ಜನ ನಿಬಿಡತೆ ಅತ್ಯಂತ ಹೆಚ್ಚಿರುತ್ತದೆ. ಸೊ ನೋಡಲು ಒಂದು ಸಂತೋಷದಾಯಕ. ಇಲ್ಲಿಯ ನಿತ್ಯ ನೋಡಿ, ಇಲ್ಲಿ ಶೇಖರಣೆಗಿರ್ತಕ್ಕಂಥ ಕಾಯಿಪಲ್ಯ ಮತ್ತು ತರಕಾರಿ.
ದಿನನಿತ್ಯ ತರಕಾರಿ ಹೆಚ್ಚುವ ಇಲ್ಲಿಯ ಅಮ್ಮಂದಿರು ತರಕಾರಿಯನ್ನು ಹೆಚ್ಚಿ ಪ್ರಸಾದ ಸೇವನೆಗೆ ರೆಡಿ ಮಾಡಿರ್ತಾರೆ. ಇದು ಪ್ರಸಾದ ನಿಲಯ, ಮಠದ ಪ್ರಸಾದ ನಿಲಯ. ನೋಡಲಿಕ್ಕೆ ಅತ್ಯಂತ ದೊಡ್ಡ ಪ್ರಸಾದ ನಿಲಯ. ಸೊ ಸಾವಿರಾರು ಭಕ್ತರು ನಿತ್ಯವೂ ಬೆಳಗ್ಗೆ ಎಂಟರಿಂದ ರಾತ್ರಿ ಹತ್ತರವರೆಗೆ ನಿತ್ಯ ಇದೇ ರೀತಿ ಪ್ರಸಾದ ಸೇವನೆ ನಡೀತಾ ಇರುತ್ತದೆ. ಪ್ರಸಾದವನ್ನು ಯಾರೂ ಕೂಡ ಇಲ್ಲಿ ವೇಸ್ಟ್ ಮಾಡದಂತ ಬೋರ್ಡ್ ಹಾಕಿದ್ದಾರೆ ನೋಡಿ. ಮಠಕ್ಕೆ ಭಕ್ತರು ಭೇಟಿ ನೀಡಿ ಸೊ ಸ್ವಾಮೀಜಿಯವರ ಆಶೀರ್ವಾದವನ್ನು ಪಡೀತಾ ಇದ್ದಾರೆ. ಇಲ್ಲಿಯ ಸಿದ್ಧಗಂಗಾ ಸ್ವಾಮೀಜಿಗಳು ಸೊ ಶಿವಕುಮಾರ ಸ್ವಾಮೀಜಿಯ ನಂತರ ಉತ್ತರಾಧಿಕಾರಿಯಾಗಿರ್ತಕ್ಕಂಥ ಸಿದ್ಧಗಂಗಾದ ಸಿದ್ದೇಶ್ವರ ಅಪ್ಪನವರು ಇಲ್ಲಿ ವಾಸವಾಗಿದ್ದಾರೆ. ಇದಿಷ್ಟು siddaganga mathದ ಮಾಹಿತಿ. ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮ ಮೂರರಿಗೆ ಬರುವೆ. ನಮಸ್ತೆ, ಬಾಯ್.